ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ಸಂಗೀತ. ನಾವು ಇಂದಿನ ಕ್ಲಾಸಿನಲ್ಲಿ 6ನೇ ತರಗತಿಯ ಸಮಾಜ ವಿಜ್ಞಾನ ಭಾಗ 1ರ 4ನೇ ಅಧ್ಯಾಯವಾದಂಥ ವೇದಕಾಲದ ಸಂಸ್ಕೃತಿಯ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈ ಅಧ್ಯಾಯದಲ್ಲಿ ನಾವು ವೇದಗಳನ್ನು ತಿಳ್ಕೊಳ್ತೇವೆ. ಪೂರ್ವ ವೇದ ಕಾಲ ಮತ್ತು ಉತ್ತರ ವೇದ ಕಾಲದಲ್ಲಿ ಅಲ್ಲಿಯ ಸಮಾಜ, ಅಲ್ಲಿಯ ಆರ್ಥಿಕತೆ, ಅಲ್ಲಿಯ ರಾಜಕೀಯ ಮತ್ತು ಧಾರ್ಮಿಕ ವ್ಯವಸ್ಥೆಯಲ್ಲಿನ ವ್ಯತ್ಯಾಸಗಳನ್ನು ನಾವು ನೋಡ್ತೇವೆ. ಈ 4 ವೇದಗಳ ಹೆಸರನ್ನು ನಾವಿಲ್ಲಿ ತಿಳ್ಕೊಬೋದು. ಪೂರ್ವ ಮತ್ತು ಉತ್ತರ ವೇದ ಕಾಲದಲ್ಲಿ ಉಂಟಾದಂಥ ಒಂದು ಬದಲಾವಣೆಗಳನ್ನು ನಾವು ತಿಳ್ಕೊಬೋದು. ವೇದ ಕಾಲದಲ್ಲಿ ಒಂದು ರಾಜಕೀಯ ಸಂಸ್ಥೆಗಳನ್ನು ನಾವು ತಿಳ್ಕೊಬಹುದು. ವೇದಗಳೊಳಗಿನ ಅಲ್ಲಿಯ ಸಂದೇಶಗಳನ್ನು ನಾವು ಅರ್ಥ ಮಾಡ್ಕೋಬಹುದು. ಭಾರತೀಯ ಮಹಾಕಾವ್ಯಗಳನ್ನು ಕೂಡ ನಾವಿಲ್ಲಿ ತಿಳ್ಕೊಬಹುದು. ನೋಡಿ, ಮಧ್ಯ ಏಷ್ಯಾ ಮೂಲದ ಆರ್ಯ ಜನಾಂಗದ ಆಗಮನದೊಂದಿಗೆ ಭಾರತದಲ್ಲಿ ಒಂದು ಹೊಸ ಸಂಸ್ಕೃತಿ ಆರಂಭ ಆಗುತ್ತೆ. ಅದನ್ನು ನಾವು ವೇದಕಾಲದ ಸಂಸ್ಕೃತಿ ಅಂತ ಹೇಳಿ ಕರಿತಾ ಇದ್ದೀವಿ. ವೇದಗಳ ಸಂಸ್ಕೃತಿಯು ಮೊದಲಿಗೆ ಸರಸ್ವತಿ ನದಿ ಬಯಲಿನಲ್ಲಿ, ನಂತರ ಗಂಗಾ ನದಿ ಬಯಲಿನಲ್ಲಿ ತಲೆ ಎತ್ತುತ್ತೆ. ವೇದ ಸಾಹಿತ್ಯ ರೂಪುಗೊಂಡ ಒಂದು ಕಾಲವನ್ನು ವೇದಕಾಲ ಅಂಥೇಳಿ ನಾವು ಕರಿತಾ ಇದ್ದೀವಿ. ಈ ವೇದ ಅಂತಂದರೆ ಜ್ಞಾನ ಎಂಬ ಅರ್ಥ ಇದೆ. ಆ ವೇದಗಳಲ್ಲಿ 4 ಇದ್ದಾವೆ. ಅವುಗಳಂತಂದರೆ ಒಂದು ಋಗ್ವೇದ, 2 ಯಜುರ್ವೇದ, 3 ಸಾಮವೇದ, 4 ಅಥರ್ವರ್ಣ ವೇದ. ಇವುಗಳಲ್ಲಿ ಋಗ್ವೇದ ಏನಿದೆ ಅದು ಪ್ರಾಚೀನವಾದಂತಹದ್ದ ವೇದ. ಸಂಸ್ಕೃತ ಭಾಷೆಯಲ್ಲಿರುವ ಈ ವೇದಗಳು ಸಾವಿರಾರು ವರ್ಷಗಳ ಕಾಲ ಮೌಖಿಕವಾಗಿಯೇ ಇದ್ವು. ಋಗ್ವೇದದಲ್ಲಿ ಹೆಚ್ಚು ಬಾರಿ ಉಲ್ಲೇಖಗೊಂಡಿರುವಂತಹ ನದಿಯಾದಂತಹ ಸರಸ್ವತಿ ಪ್ರಸ್ತುತ ರಾಜಸ್ಥಾನದ ಥಾರ್ ಮರುಭೂಮಿಯಲ್ಲಿ ಕಣ್ಮರೆಯಾಗಿರುವ ಗಗ್ಗರ್ ಆಕ್ರಾ ನದಿಯೇ ಪ್ರಾಚೀನ ಸರಸ್ವತಿ ಅಂಥೇಳಿ ನಂಬಲಾಗಿದೆ. ಆದರೂ ಅಫ್ಘಾನಿಸ್ತಾನದಲ್ಲಿ ಹರಿಯುವ ಹೆಲ್ಮಂಡ್ ನದಿಯೇ ಪ್ರಾಚೀನ ಸರಸ್ವತಿ ಅಂಥೇಳಿ ಅಭಿಪ್ರಾಯನೂ ಕೂಡ ಇದೆ. ಈ ಆರ್ಯರ ಕಾಲದಲ್ಲಿ 4 ವೇದಗಳು ಹಾಗೂ ಅವುಗಳಿಗೆ ಸಂಬಂಧಿಸಿದಂತಹ ಒಂದು ಸಾಹಿತ್ಯ ರಚನೆ ಆಗುತ್ತು. ಆ ವೇದ ಕಾಲದ ಇತಿಹಾಸವನ್ನು ತಿಳಿಸುವ ವೈದಿಕ ಸಾಹಿತ್ಯವೇ ಆಧಾರ ಆಯಿತು. ಋಗ್ವೇದದ ಕಾಲವನ್ನು ಪೂರ್ವವೇದ ಕಾಲ ಮತ್ತು ಉತ್ತರ ವೇದ ಕಾಲ ಅಂತ ಹೇಳಿ 2 ಭಾಗಗಳನ್ನು ನೋಡಬಹುದು. ಮೊದಲಿಗೆ ಪೂರ್ವವೇದ ಕಾಲ ಇರುತ್ತೆ, ಆನಂತರ ಉತ್ತರ ವೇದ ಕಾಲವನ್ನು ನಾವು ತಿಳಿಬಹುದು. ಮೊದಲನೇದಾಗಿ ಪೂರ್ವವೇದ ಕಾಲವನ್ನು ನೋಡೋಣ. ಅಲ್ಲಿಯ ಸಾಮಾಜಿಕ ಜೀವನ ಯಾವ ರೀತಿಯಾಗಿತ್ತಂದರೆ, ವೇದ ಕಾಲದ ಮೊದಲಿಗೆ ಯಾವುದಿತ್ತು ಅದು ಪೂರ್ವ, ಅನಂತರ ಏನಾಯಿತು ಅದು ಉತ್ತರ. ಈಗ ಮೊದಲನೇದಾದಂತಹ ಪೂರ್ವವೇದ ಕಾಲದ ಒಂದು ಸಾಮಾಜಿಕ ಜೀವನ ಹೆಂಗಿತ್ತಂದರೆ, ಆ ಕಾಲದಲ್ಲಿ ಕುಟುಂಬ ಸಮಾಜದ ಒಂದು ಮೂಲ ಘಟಕ ಆಗಿತ್ತು.
ಅಲ್ಲಿ ತಂದೆಯೇ ಕುಟುಂಬದ ಮುಖ್ಯಸ್ಥನಾಗಿದ್ದ. ಅವಿಭಕ್ತ ಕುಟುಂಬದ ಒಂದು ವ್ಯವಸ್ಥೆ ಆ ಸಮಾಜದ ರೂಢಿಯಲ್ಲಿತ್ತು. ಯುದ್ಧದಲ್ಲಿ ತಾವು ಗೆದ್ದಂತಹ ದಾಸ ದಾಸಿಯರನ್ನು ಅವರು ಗುಲಾಮರಂತೆ ನೋಡ್ಕೋತಾ ಇದ್ರು. ಇದಿಷ್ಟು ಅದು ಅಲ್ಲಿಯ ಒಂದು ಸಾಮಾಜಿಕ ಜೀವನ ಇತ್ತು. ತದನಂತರ ಅಲ್ಲಿ ಸ್ತ್ರೀಯರ ಒಂದು ಸ್ಥಾನಮಾನ ಯಾವ ರೀತಿಯಾಗಿತ್ತಂದರೆ, ಮಹಿಳೆಯರಿಗೆ ಸಮಾಜದಲ್ಲಿರುವಂತಹ ಸೂಕ್ತ ಸ್ಥಾನಮಾನಗಳು ಅಲ್ಲಿದ್ದವು. ಇವರು ರಾಜಕೀಯ ಸಂಸ್ಥೆಗಳಲ್ಲಿಯೂ ಕೂಡ ಭಾಗವಹಿಸ್ತಾ ಇದ್ದರು. ವಿಧವಾ ವಿವಾಹ ಆಚರಣೆಯಲ್ಲಿತ್ತು. ಹೆಣ್ಮಕ್ಳು ಸಹ ವೇದಾಧ್ಯಯನ ಮಾಡ್ತಾಯಿದ್ರು. ಅದರಲ್ಲಿ ಘೋಷ, ಅಪಾಲ, ಲೋಪಮುದ್ರಾ, ಇಂದ್ರಾಣಿ, ವಿಶ್ವವರ ಮುಂತಾದವರಲ್ಲಿ ವೇದ ಕಾಲದ ಒಂದು ಮಹಿಳಾ ವಿದ್ವನ್ಮಣಿಗಳು ಆಗಿದ್ದರು. ರಾಜಕೀಯ ಸಂಸ್ಥೆಗಳಾದಂತಹ ಸಭಾ ಮತ್ತು ಸಮಿತಿಗಳಲ್ಲಿಯೂ ಕೂಡ ಮಹಿಳೆಯರು ಭಾಗವಹಿಸ್ತಾ ಇದ್ದರು. ಅಲ್ಲಿ ಬಾಲ್ಯ ವಿವಾಹ ಆಗಲಿ, ಸಹಗಮನ ಪದ್ಧತಿ ಆಗಲಿ ಆ ಕಾಲದಲ್ಲಿ ಇರಲಿಲ್ಲ. ಯಾವ ಕಾಲದಲ್ಲಿ? ಪೂರ್ವ ವೇದ ಕಾಲದಲ್ಲಿ ಇರಲಿಲ್ಲ. ಇದು ಇಲ್ಲಿ ಸ್ತ್ರೀಯರ ಒಂದು ಸ್ಥಾನಮಾನ ಆಗಿತ್ತು. ಅಲ್ಲಿಯ ಒಂದು ಆರ್ಥಿಕ ಜೀವನ ಯಾವ ರೀತಿಯಾಗಿತ್ತಂದರೆ, ಪಶುಪಾಲನೆ ಮತ್ತು ಬೇಸಾಯ ಆರ್ಯರ ಒಂದು ಮುಖ್ಯ ಉದ್ಯೋಗ ಆಗಿತ್ತು. ಹಲವು ಬಗೆಯ ಧಾನ್ಯಗಳನ್ನು ಅವರು ಬೆಳೀತಾ ಇದ್ದರು. ಕಬ್ಬಿಣ ಮುಂತಾದ ಲೋಹಗಳ ಉಪಯೋಗವನ್ನು ಅವರು ಅರ್ಥಕೊಂಡಿದ್ರು. ಹತ್ತಿ ಮತ್ತು ಉಣ್ಣೆಯನ್ನು ನೇಯ್ತಾ ಇದ್ರು. ಬಡಗಿಗಳು, ಕಮ್ಮಾರರು ಮತ್ತು ಕುಂಬಾರರು ಇದ್ದರು. ವೃತ್ತಿಗಳಲ್ಲಿ ಕೃಷಿ, ವೈದ್ಯಕೀಯ, ಪುರೋಹಿತ ವೃತ್ತಿಗಳು ಮುಖ್ಯ ಆಗಿದ್ವು. ಆದರೆ ಯಾರೇ ಆಗಿರಲಿ ಯಾವ ವೃತ್ತಿಯನ್ನಾದರೂ ಮಾಡಬಹುದಿತ್ತು. ಹಸುಗಳನ್ನು ಅವರು ಸಂಪತ್ತಂತ ಹೇಳಿ ಪರಿಗಣನೆ ಮಾಡಿದರು. ಅವುಗಳಿಗಾಗಿ ಯುದ್ಧಗಳು ಕೂಡ ನಡೀತಾ ಇದ್ದುವು. ಇದು ಅವರ ಆರ್ಥಿಕ ಜೀವನ ಆಗಿತ್ತು. ತದನಂತರ ಅಲ್ಲಿಯ ಒಂದು ರಾಜಕೀಯ ಜೀವನ ಯಾವ ರೀತಿಯಾಗಿತ್ತಂದರೆ, ಆರ್ಯರ ಬಣದ ಮುಖ್ಯಸ್ಥನನ್ನು ರಾಜನ್ ಅಂಥೇಳಿ ಕರಿತಾ ಇದ್ರು. ರಾಜನ್ ಸರ್ವಾಧಿಕಾರಿ ಆಗಿರಲಿಲ್ಲ, ಅಂದರೆ ಎಲ್ಲ ಅಧಿಕಾರಿಗಳನ್ನು ಅರ್ಥ ಆಗಿರಲಿಲ್ಲ ಮತ್ತು ರಾಜತ್ವವು ಕೂಡ ಅಲ್ಲಿ ವಂಶ ಪರಂಪರೆ ಆಗಿರಲಿಲ್ಲ. ಸಭಾ ಮತ್ತು ಸಮಿತಿ ಮತ್ತು ವಿಧಾತ್ಗಳೆಂಬ ರಾಜಕೀಯ ಸಂಸ್ಥೆಗಳ ಆಡಳಿತದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇತ್ತು. ರಾಜನು ಹಿರಿಯರ ಸಲಹೆಗಳನ್ನು ಪಡೆದುಕೊಂಡು ಅಲ್ಲಿ ತೀರ್ಮಾನವನ್ನು ಕೊಡುವಂತಹ ನ್ಯಾಯಾಧೀಶ ಆಗಿದ್ದ. ಯುದ್ಧದಲ್ಲಿ ಹೋರಾಡುವುದು, ಜನರ ಒಂದು ಜೀವ, ಅವರ ಸ್ವತ್ವ ಮತ್ತು ದನಕರಗಳ ರಕ್ಷಣೆ ಹಾಗೂ ಜನ ಕಲ್ಯಾಣ ರಾಜನ ಒಂದು ಕರ್ತವ್ಯ ಆಗಿದ್ವು. ಇದಿಷ್ಟು ಅಲ್ಲಿಯ ಒಂದು ರಾಜಕೀಯ ಜೀವನ ಆಗಿತ್ತು. ತದನಂತರ ಅಲ್ಲಿಯ ಧಾರ್ಮಿಕ ಜೀವನ ಅಂತಂದರೆ, ಆರ್ಯರು ಇಂದ್ರ, ಸೂರ್ಯ, ಸೋಮ, ವರುಣ, ಮಿತ್ರ, ಯಮ, ಅಶ್ವಿನಿ ಮುಂತಾದ ದೇವತೆಗಳನ್ನು ಆರಾಧನೆ ಮಾಡ್ತಾಯಿದ್ರು. ಆರ್ಯರು ದೇವತಾರಾಧನೆಯನ್ನು ಯಜ್ಞದ ಮೂಲಕ ಮಾಡ್ತಾಯಿದ್ರು. ಸತ್ಯವು ಒಂದೇ ಆಗಿದೆ. ತಿಳಿದವರು ಅದನ್ನು ಹಲವು ರೀತಿಯಲ್ಲಿ ವರ್ಣನೆ ಮಾಡ್ತಾರೆ.
ವಿಶ್ವದ ಎಲ್ಲ ಮೂಲೆಗಳಿಂದಲೂ ಉತ್ತಮ ವಿಚಾರಗಳು ನಮ್ಮತ್ತ ಬರಲಿ, ಇವು ವೇದಗಳೊಳಗಿರುವಂಥ ಒಂದು ಸಂದೇಶಗಳಾಗಿದ್ದವು. ಇದಿಷ್ಟು ಅವರ ಧಾರ್ಮಿಕ ಜೀವನ. ಇದು ಪೂರ್ವ ವೇದ ಕಾಲದ ಸಾಮಾಜಿಕ ಜೀವನ, ಸ್ತ್ರೀಯರ ಸ್ಥಾನಮಾನ, ಆರ್ಥಿಕ ಜೀವನ, ರಾಜಕೀಯ ಜೀವನ, ಧಾರ್ಮಿಕ ಜೀವನ ಯಾವ ರೀತಿ ಇತ್ತೆಂಬುದನ್ನು ನಾವು ತಿಳಿದುಕೊಂಡ್ವಿ. ತದನಂತರ ಉತ್ತರ ವೇದ ಕಾಲದಲ್ಲಿ ಯಾವ ರೀತಿಯಾಗಿತ್ತು ಅನ್ನೋದನ್ನು ನೋಡೋಣ. ನೋಡಿ, ಉತ್ತರ ವೇದ ಕಾಲ ಶತಮಾನಗಳು ಉರುಳಿದಂತೆ ಸಪ್ತ ಸಿಂಧು ಪ್ರದೇಶದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಯಿತು. ಜೀವನ ಕ್ರಮದಲ್ಲಿ ಬದಲಾವಣೆಗಳಾದವು. ವೇದಕಾಲದ ಜನರು ಹಂತ ಹಂತವಾಗಿ ಗಂಗಾ, ಯಮುನಾ ನದಿ ಬಯಲಿಗೆ ವಲಸೆ ಹೋಗ್ತಾರೆ. ಕೆಲವು ವಿಂಧ್ಯ ಪರ್ವತ ಶ್ರೇಣಿಗಳಿಗೆ ದಾಟಿ ದಕ್ಷಿಣಕ್ಕೆ ಹೋಗ್ತಾರೆ. ಎಲ್ಲಿ? ಉತ್ತರ ವೇದ ಕಾಲದಲ್ಲಿ. ಅವರ ಒಂದು ರಾಜಕೀಯ ಬದಲಾವಣೆ ಯಾವ ರೀತಿಯಾಗಿತ್ತಂದರೆ, ಉತ್ತರ ವೇದಗಳ ಕಾಲದಲ್ಲಿ ರಾಜ ಬಲಿಷ್ಠನಾಗಿದ್ದ. ವಿಧ ಸಂಪೂರ್ಣವಾಗಿ ಕಣ್ಮರೆ ಆಗುತ್ತೆ. ಸಭಾ ಮತ್ತು ಸಮಿತಿಗಳು ತಮ್ಮ ಪ್ರಾಮುಖ್ಯತೆಯನ್ನು ಕಳೆದುಕೊಂಡವು. ರಾಜ ತನ್ನ ರಾಜ್ಯದ ವ್ಯಾಪ್ತಿಯನ್ನು ವಿಸ್ತರಣೆ ಮಾಡಲಿಕ್ಕೆ ಆರಂಭಿಸ್ತಾನೆ. ರಾಜತ್ವ ವಂಶ ಪರಂಪರೆಯಾಗಿತ್ತು. ರಾಜನು ರಾಜ್ಯ ವಿಸ್ತರಣೆಗಾಗಿ ಅಶ್ವಮೇಧ, ರಾಜಸೂಯ ಮೊದಲಾದ ಯಾಗಗಳನ್ನು ಮಾಡಲಾರಂಭಿಸ್ತಾನೆ. ಇದು ಅಲ್ಲಿಯ ರಾಜಕೀಯ ಬದಲಾವಣೆ ಆಗಿತ್ತು. ತದನಂತರ ಅಲ್ಲಿಯ ಒಂದು ಸಾಮಾಜಿಕ ಬದಲಾವಣೆ ಅಂದರೆ, ಉತ್ತರ ವೇದಗಳ ಕಾಲದಲ್ಲಿ ಗೋತ್ರ ಪದ್ಧತಿ ಆರಂಭ ಆಯಿತು. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸ ಎಂಬ ನಾಲ್ಕು ಆಶ್ರಮಗಳು, ಅಂದರೆ ಚತುರಾಶ್ರಮಗಳ ವ್ಯವಸ್ಥೆ ಆರಂಭ ಆಗುತ್ತೆ. ಸ್ತ್ರೀಯರ ಸ್ಥಾನಮಾನದಲ್ಲಿ ಭಾರೀ ಕುಸಿತ ಉಂಟಾಗುತ್ತೆ. ಸ್ತ್ರೀಯರು ಶಿಕ್ಷಣದಿಂದ ವಂಚನೆಯಿಂದ ವಂಚಿತರಾಗ್ತಾರೆ. ರಾಜಕೀಯ ಸಂಸ್ಥೆಗಳಿಂದ ದೂರ ಆಗ್ತಾರೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎಂಬ ನಾಲ್ಕು ವರ್ಣ ವ್ಯವಸ್ಥೆಗಳು ಸಮಾಜದಲ್ಲಿ ತಲೆ ಎತ್ತುತ್ತವೆ. ಸತಿ ಸಹಗಮನ ಪದ್ಧತಿ, ಬಾಲ್ಯ ವಿವಾಹಗಳು ಕೂಡ ಇಲ್ಲಿ ಆರಂಭ ಆಗ್ತವೆ. ರಾಜಶಾಹಿಯೇ ಮೊದಲಾದ ಉನ್ನತ ವರ್ಗದಲ್ಲಿ ಬಹುಪತ್ನಿತ್ವ ರೂಢಿಯಲ್ಲಿತ್ತು. ಇದು ಅವರ ಸಾಮಾಜಿಕ ಜೀವನ ಆಗಿತ್ತು. ತದನಂತರ ಅಲ್ಲಿಯ ಧಾರ್ಮಿಕ ಜೀವನ ಹೆಂಗಿತ್ತಂದರೆ, ಧಾರ್ಮಿಕ ಆಚರಣೆಗಳು ಸಂಕೀರ್ಣವೂ ಕಠಿಣವೂ ಆಗಿ ಬದಲಾವಣೆ ಆಗ್ತವೆ. ಅಲ್ಲಿಯ ಮಹಾಕಾವ್ಯಗಳು ಅಂದರೆ ಭಾರತೀಯರಲ್ಲಿ ಅತ್ಯಂತ ಜನಪ್ರಿಯವಾದ ಎರಡು ಮಹಾಕಾವ್ಯಗಳು ಅಂತಂದರೆ ವಾಲ್ಮೀಕಿಯ ರಾಮಾಯಣ ಮತ್ತು ವ್ಯಾಸರ ಮಹಾಭಾರತ. ಈ ಮಹಾಕಾವ್ಯಗಳು ಸಾವಿರಾರು ವರ್ಷಗಳ ಕಾಲ ಭಾರತೀಯ ಜನಜೀವನ, ಸಾಹಿತ್ಯ ಮತ್ತು ಕಲೆಯನ್ನು ಇಲ್ಲಿ ರೂಪಣೆಯನ್ನು ಮಾಡ್ತವೆ. ಇದಿಷ್ಟು ವೇದಕಾಲ ಸಂಸ್ಕೃತಿಯಲ್ಲಿರುವಂತಹ ಪೂರ್ವ ವೇದಕಾಲ ಮತ್ತು ಉತ್ತರ ವೇದ ಕಾಲದ ಇರುವಂತಹ ಸಂಗತಿಗಳು. ಇಲ್ಲಿಯವರೆಗೆ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.